ಆ, ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ, ಮಕ್ಕಳು ಮತ್ತೆ ಟೀಚಿಂಗ್ ಬಂದ್ಬಿಡ್ತಾರೆ. ಟೀಚರ್ಸ್ they are not. ನೀವು ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು ಹತ್ತು ಜನರು ಟೀಚರ್ಸ್ ಕೇಳ್ಬೋದು, ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿ ಇದ್ರು ನಾ ಕೊಡಲ್ಲ ಅನ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದ್ರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವ್ದೋ ಮೀಡಿಯಾದವ್ರು ನಮ್ಗೆ ಹೇಳಿದ್ರು ಸೋಶಿಯೋ ಎಕನಾಮಿಕಲ್ ಅಂತ. ಈಗಾದ್ರೂ ಅದನ್ನ, ಯಾಕೆಂದ್ರೆ ಇದು ಅವಶ್ಯಕತೆ ಇರ್ತಕ್ಕಂತ ಜಾತಿ ಮೇಲೆ ಯಾವತ್ತೂ ಕೂಡ ಕಾಂಗ್ರೆಸ್ ರಾಜಕಾರಣ ಮಾಡಿಲ್ಲ. ಕಾರ್ಯಕ್ರಮಗಳನ್ನ ಯಾರಿಗೆ ಅವಶ್ಯಕತೆ ಇದೆ, ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು ಹತ್ತು ಜನರು ಟೀಚರ್ಸ್ ಕೇಳ್ಬೋದು, ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿ ಇದ್ರು ನಾ ಕೊಡಲ್ಲ ಅನ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದ್ರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ.